ಒಬ್ಬ ದೊಡ್ಡ ಸಿರಿವಂತ, ಅವನ ತಮ್ಮೊಬ್ಬ, ಇಬ್ಬರು ಬಹಳ ಅನ್ಯೋನ್ಯವಾಗಿದ್ದವರು. ಇಬ್ಬರದು ಲಗ್ನ ಆಯ್ತು. ಹಿರಿಯನಿಗೆ ಹೆಣ್ಣು ಮಕ್ಕಳದಾವ, ಕಿರಿಯನಿಗೆ ಒಂದು ಗಂಡು ಮಗುವಾಗಿತ್ತು, ಒಂದೇ ಮಗುವಾಗಿತ್ತು. ಅಣ್ಣ ನೋಡಿದ, ಆತನ ಮನಸ್ಸಿನಲ್ಲಿ ಒಂದು ಆಲೋಚನಾ ಬಂತು, ನನಗೆ ಹೆಣ್ಣು ಮಕ್ಕಳದಾವ, ತಮ್ಮನಿಗೆ ಒಂದು ಗಂಡು ಮಗು ಅದ, ಆದ್ರೆ ಏನು ಮಾಡೋದು, ನನಗಿಲ್ಲಲ್ಲ ಅನಿಸ್ತು. ನೋವ ಶುರು ಆಯ್ತು. ನನ್ನಲ್ಲಿ ಇಲ್ಲ ಅನ್ನೋದು ಕೊರತೆಯ ದುಃಖ, ಅವನಲ್ಲಿ ಅದ ಅನ್ನೋದು ಅಸೂಯೆಯ ದುಃಖ. ಎರಡು ಶುರುವಾಯ್ತು, ಅಸೂಯ ಶುರುವಾಯ್ತು. ತಾವು ಇಬ್ಬರೇ ಅಣ್ಣ ತಮ್ಮಂದಿರು, ತಮ್ಮ ಅಷ್ಟು ಒಳ್ಳೆಯವ, ಅಣ್ಣನ ಬಗ್ಗೆ ಅಷ್ಟು ಪ್ರೇಮ, ಅಣ್ಣನ ಮಕ್ಕಳ ಬಗ್ಗೆ ಪ್ರೇಮ. ಉರಿಯಾದ್ರೆ ಹೊರಗೆ ಕಾಣಿಸ್ತತ್ತೋ, ಒಳಗದ ಕಿಚ್ಚದು ಉರ್ಯಾಕ್ ಶುರುವಾಯಿತು. ಎದರಿಂದ? ಸಂಪತ್ತದ. ಚಂದ ಚಂದ ನಾಲ್ಕು ಮಂದಿ ಹೆಣ್ಣು ಮಕ್ಕಳದಾವ, ಹೆಂಡತಿಯಿಂದ ಸೌಖ್ಯ ಉಂಟಾಗಲಿಲ್ಲ, ವಿಶಾಲವಾದ ಮನೆ ಇತ್ತು ಆಗಲಿಲ್ಲ. ಯಾಕೆ? ಹೊಟ್ಟೆಯೊಳಗ ಕಿಚ್ಚ ಬಿದ್ದಿತ್ತಷ್ಟೆ. ನನ್ನ ಹತ್ತರ ಏನೇನು ಇಲ್ಲ, ಬರೀ ಇದರ ಬಗ್ಗೆನೇ ಚಿಂತೆ ಮಾಡಕ್ ಶುರು ಮಾಡದೆ ಅಂದ್ರೆ ಜೀವನ ಹಾಳಾಗ್ತದೆ. ನನ್ನ ಹತ್ತರ ಇಲ್ಲದ್ದು ಇನ್ನೊಬ್ಬರ ಹತ್ತರ ಇತ್ತು ಅಂದ್ರೆ ತಾಪ ಶುರುವಾಗ್ತದೆ. ಇದ ದುಃಖಕ್ಕೆ ಕಾರಣ.